Hi friends, welcome to my channel. ಸ್ನೇಹಿತರೆ, ಇವತ್ತಿನ ಒಂದು ವಿಶೇಷವಾದ ಜಾಗದಲ್ಲಿ ನಾಮದ ಚಿಲುಮೆಯಲ್ಲಿ ಮೂರು ಎಕ್ಸ್ಪ್ಲೋರಿಂಗ್ ಇಂಟ್ರೆಸ್ಟಿಂಗ್ ಜಾಗವನ್ನು ಎಕ್ಸ್ಪ್ಲೋರ್ ಮಾಡೋಣ ಇವತ್ತು. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ ಸ್ನೇಹಿತರೆ. ಸ್ನೇಹಿತರೆ, ಈ ಜಾಗ ದೇವರಾಯನ ದುರ್ಗದಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿ ಬರ್ತಕ್ಕಂಥ ನಾಮದ ಚಿಲುಮೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ನಾಮದ ಚಿಲುಮೆ ಜಾಗದಲ್ಲಿ ನಾವು ಮೂರು ಇಂಟ್ರೆಸ್ಟಿಂಗ್ ಸ್ಪೇಸ್ ಪ್ಲೇಸ್ನ ಕವರ್ ಮಾಡ್ತೀನಿ ಇವತ್ತು ಈ ವಿಡಿಯೋದಲ್ಲಿ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಒಂದು ಜಿಂಕೆವನ, ಎರಡನೇದು ಬರ್ಡ್ ಮ್ಯಾನ್ ಸಲೀಂ ಅಲಿ ಅವರ ವಾಸವಿರ್ತಕ್ಕಂಥ ಒಂದು ಹೌಸ್, ಮೂರನೇದು ನಾಮದ ಚಿಲುಮೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಹೇಳ್ತೀನಿ, ಇದು ಯೋಗ ನರಸಿಂಹ ಬೆಟ್ಟದಿಂದ ಐದು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಒಂದು ವಿಶೇಷವಾದ ಎಕ್ಸ್ಪ್ಲೋರಿಂಗ್ ಜಾಗ. ಈ ಜಾಗದ ಒಂದು ಈ ವಿಡಿಯೋದಲ್ಲಿ ಜಿಂಕೆವನ ನೀವು ನೋಡಿತಾ ಇದ್ದಾರೆ ಸ್ನೇಹಿತರೆ ಇವಾಗ. ಹಾಗೆ ನಾಮದ ಚಿಲುಮೆ ಕೂಡ ಈ ವಿಡಿಯೋದಲ್ಲಿ ನೋಡ್ತೀರಾ ಸ್ನೇಹಿತರೆ. ಬನ್ನಿ, ಆ ಜಾಗವನ್ನು ಎಕ್ಸ್ಪ್ಲೋರ್ ಮಾಡೋಣ. ನಿಮಗೆ ನಾನು ತೋರಿಸ್ತೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ನಾವು ನಾಮದ ಚಿಲ್ಮೆ ಎಂಬ ಒಂದು ಜಾಗಕ್ಕೆ ಇವಾಗ ರೀಚ್ ಆಗಿದ್ದೇವೆ ಸ್ನೇಹಿತರೆ. ಇಲ್ಲಿ ಬೈಕ್ ಮತ್ತು ಕಾರ್ ನೀವು ಪಾರ್ಕ್ ಮಾಡಬಹುದು. ಪಾರ್ಕಿಂಗ್ ಚಾರ್ಜ್ ಯಾವುದೇ ಶುಲ್ಕ ಇರಲ್ಲ. ಆದರೆ ಎಂಟ್ರಿ ಫೀಸ್ ಮಾತ್ರ ಕಿಡ್ಸ್ಗೆ ಟೆನ್ ರುಪೀಸ್ ಮತ್ತೆ ಅಡಲ್ಟ್ಗೆ ಟ್ವೆಂಟಿ ರುಪೀಸ್ ಆಗಿರ್ತದೆ ಸ್ನೇಹಿತರೆ. ಅದುವೇ ಈ ನಾಮದ ಚಿಲುಮೆ ಮತ್ತು ಜಿಂಕೆವನ. ಇದು ತುಮಕೂರಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿ ಬರ್ತಕ್ಕಂಥ ಒಂದು ವೆರಿ ಇಂಟ್ರೆಸ್ಟಿಂಗ್ ಅಂಡ್ ಎಕ್ಸ್ಪ್ಲೋರಿಂಗ್ ಜಾಗ ಇದಾಗಿರ್ತದೆ. ಮೊದಲು ಜಿಂಕೆ ಪಾರ್ಕ್ ಅನ್ನ ಎಕ್ಸ್ಪ್ಲೋರ್ ಮಾಡೋಣ. ನೋಡಿ, ಇದು ಟೈಮಿಂಗ್ ಬೆಳಗ್ಗೆ ಎಂಟರಿಂದ ಸಂಜೆ ಐದೂವರೆವರೆಗೂ ನಾವು ಇದನ್ನ ನೋಡಬಹುದು ಸ್ನೇಹಿತರೆ. ದಯವಿಟ್ಟು ಮತ್ತೆ ಸೋಮವಾರ ಮತ್ತು ರಜಾ ದಿನದಲ್ಲಿ ಇಲ್ಲಿ ಹೋಗ್ಬಿಡಿ, ಅಲ್ಲಿ ಎಂಟ್ರೆನ್ಸ್ ಇರೋದಿಲ್ಲ. ಬನ್ನಿ, ಜಿಂಕೆ ಪಾರ್ಕ್ನ ಎಕ್ಸ್ಪ್ಲೋರ್ ಮಾಡೋಣ. ಸ್ನೇಹಿತರೆ, ಇದು ಇವಾಗ ನೀವು ನೋಡ್ತಾ ಇರೋದು ಜಿಂಕೆ ಪಾರ್ಕ್. ಈ ಜಿಂಕೆ ಪಾರ್ಕ್ ಅಲ್ಲಿ ನೋಡಿ ಎಷ್ಟೊಂದು ಸುಮಾರು ಜಿಂಕೆಗಳು ಇಲ್ಲಿ, ನೂರಾರು ಜಿಂಕೆಗಳು ಇಲ್ಲಿ ವಾಸವಿರೋದು ಒಂದು ವಿಶೇಷ. ಹಾಗೆ ಅದಕ್ಕೆ ಫುಡ್ ಕೂಡ ಫೀಡ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಇಲ್ಲಿ ವಿಶೇಷ ಏನಂತಂದ್ರೆ ಸ್ನೇಹಿತರೆ, ಇಲ್ಲಿ ಅಷ್ಟೇ ಇಂಟ್ರೆಸ್ಟಿಂಗ್ ಆದಂತ ಒಂದು ಸುಮಾರು ಜಿಂಕೆಗಳು ನೋಡ್ಲಿಕ್ಕೆ ನಮ್ಗೆ ಸಿಕ್ಕಿದ್ದು ಒಂದು ವಿಶೇಷ ಆಗಿರ್ತದೆ ಸ್ನೇಹಿತರೆ. ಹಾಗೆ ಜಿಂಕೆವನ್ನ ನೀವು ಇವಾಗ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀರಾ ಸ್ನೇಹಿತರೆ ನನ್ನ ಜೊತೆ.
ಸ್ನೇಹಿತರೆ, ಇವಾಗ ಸರ್ ಬರ್ಡ್ ಮ್ಯಾನ್ ಆದಂತ ಸಲೀಂ ಅಲಿ ಅವರು ಇಲ್ಲಿ ವಾಸವಿರ್ತಕ್ಕಂಥ ಒಂದು ಹೌಸ್, ಇಲ್ಲೇ ಇದ್ದುಕೊಂಡು ಪಕ್ಷಿಗಳ ಬಗ್ಗೆ ಅಧ್ಯಯನ ಮಾಡಿರೋದು ಒಂದು ಇಲ್ಲಿ ನಮಗೆ ವಿಶೇಷವಾದ ಇತಿಹಾಸ ಸಿಗತ್ತೆ ಸ್ನೇಹಿತರೆ. ಹಾಗೆ ಮುಂದೆ ಒಂದು ಇಪ್ಪತ್ ಮೂವತ್ತು ಹೆಜ್ಜೆ ಮುಂದೆ ಹೋದ್ರೆ ನಮಗೆ ನಾಮದ ಚಿಲುಮೆ ಸಿಗತ್ತೆ ಸ್ನೇಹಿತರೆ. ಆ ನಾಮದ ಚಿಲುಮೆ ಬಗ್ಗೆ ನಿಮಗೆ ಇತಿಹಾಸ ಬಗ್ಗೆ ನಾನು ತಿಳಿತೀನಿ ತಿಳಿಸ್ತೀನಿ. ಬನ್ನಿ ನೋಡೋಣ ಆ ನಾಮದ ಚಿಲುಮೆ ಬಗ್ಗೆ. ಸ್ನೇಹಿತರೆ, ರಾಮ ಸೀತೆಯವರು ಇಲ್ಲಿ ದೇವರಾಯನದುರ್ಗ ಬೆಟ್ಟದಲ್ಲಿ ಬಂದು ಕೆಲ ಕಾಲ ಇಲ್ಲಿ ವಾಸವಾಗಿದ್ದಾಗ ಒಂದು ದಿನ ಬೆಳಿಗ್ಗೆ ಬಂಡೆಯ ಮೇಲೆ ರಾಮ ಕುಳಿತಿದ್ದಾಗ ಹಣೆಗೆ ತಿಲಕವಿರುವ ಸಂದರ್ಭ ಬಂತು. ನೀರಿಗಾಗಿ ಸುತ್ತಲೂ ನೋಡಿದ್ರು, ಆಗ ನೀರು ಸಿಗಲಿಲ್ಲ. ಸ್ಥಳದಲ್ಲಿ ಬಾಣ ಹೂಡಿ ಅವಾಗ ಬಿಟ್ಟಾಗ ಬಂಡೆಯ ಒಳಗೆ ಹೊಕ್ಕು ನೀರು ಚಿಮ್ಮುತ್ತದೆ. ಅದುವೇ ಇದು ನಾಮದ ಚಿಲುಮೆ ಅಂತ ಇಲ್ಲಿ ಹೆಸರು ಬಂತು ಸ್ನೇಹಿತರೆ. ನೋಡಿದ್ರಲ್ಲ, ಇದು ಇದರ ಇತಿಹಾಸ ಆಗಿದೆ. ಬನ್ನಿ ನಿಮಗೆ ಇದ್ರ ಬಗ್ಗೆ ತೋರಿಸ್ತೀನಿ. ಸ್ನೇಹಿತರೆ, ಇದು ನಾಮದ ಚಿಲುಮೆಯ ಒಂದು ವಿಶೇಷವಾದಂತಹ ಒಂದು ಜಾಗವನ್ನೇ ನೀವು ನೋಡ್ತಾ ಇದ್ರ ಕ್ಲೋಸ್ ವ್ಯೂ ಅಲ್ಲಿ. ಹಾಗೆ ನೋಡಿ, ನೀರು ಹರಿತಕ್ಕಂತ ನೋಡ್ಲಿಕ್ಕೆ ನಮಗೆ ಸಿಗ್ತಾ ಇರೋದು. ಇದಲ್ಲದೆ ನಿಮಗೆ ವಿಶೇಷವಾಗಿ ನೋಡ್ಲಿಕ್ಕೆ ಸಿಗ್ತಾ ಇರೋದು ನಾಮದ ಚಿಲುಮೆ ಬಗ್ಗೆ. ಸ್ನೇಹಿತರೆ, ನೀವು ನಾನು ಹೇಳೋದೊಂದು ಮಾತು, ಎಲ್ಲೋ ಕ್ಷಣಿಕ ತಿಳಿದು ಬದುಕು ನೀ ಇರುವ ತನಕ ಅಂತ ಒಂದು ಮಾತು ನಾನು ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಈ ತರ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Kalpana kantu life style ಅಂತ ಹೇಳ್ತಾ ಸ್ನೇಹಿತರೆ, thank you so much. Please subscribe my YouTube channel. Thank you.